ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಅರಿವೇ ಗುರು. ಗುರು ಎಂದರೆ ನಿನಗಾಗಿ ಟಾರ್ಚ್ ಹಿಡಿಯುವರಲ್ಲ, ಅವರೇ ಜ್ಯೋತಿಯಾಗಿ ಬೆಳಗುವವರು. ಎಸ್ ಡಿ ವಿ ಎಸ್ ಸಂಘದ ಶ್ರೀ ದುರದುಂಡೇಶ್ವರ ಪ್ರೌಢಶಾಲೆ ಸಂಕೇಶ್ವರದ ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನ ಪ್ರಾಥಮಿಕ ಶಾಲೆಯ ಬ್ಯಾಚ್ ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ವೃಂದದವರಿಂದ ಗುರುವಂದನಾ ಸಮಾರಂಭ ಇತ್ತೀಚೆಗೆ ರವಿವಾರ ಐದು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದಕ್ಕೆ ಎಸ್ ಡಿ ಪ್ರೌಢಶಾಲೆಯ ಸಭಾಂಗಣದಲ್ಲಿ ಅತಿ ಯಶಸ್ವಿಯಾಗಿ, ಅಂದಚಂದವಾಗಿ ಮತ್ತು ಭಕ್ತಿಯಿಂದ ಈ ಗುರುವಂದನಾ ಸಮಾರಂಭ ಜರುಗಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀಮದ್ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಸುಕ್ಷೇತ್ರ ಇಂಚಿಗೇರಿ ಮಠ, ಕ್ಯಾರಗುಡ್ಡ, ಹುಕ್ಕೇರಿ ಇವರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಘನ ಅಧ್ಯಕ್ಷತೆಯಲ್ಲಿ ಸನ್ಮಾನ್ಯ ಶ್ರೀ A B Patil, S D S ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರು ಇವರ ಮಾರ್ಗದರ್ಶನದಲ್ಲಿ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ಬಿ ಎಸ್ ಚೌಲಾ, ಮುಖ್ಯಾಧ್ಯಾಪಕರು, ಎಸ್ ಡಿ ಪ್ರೌಢಶಾಲೆ ಸಂಕೇಶ್ವರ್, ಮುಖ್ಯ ಅತಿಥಿಗಳಾಗಿ ಜಿ ಎಸ್ ಕೊಟಗಿ, ಕಾರ್ಯದರ್ಶಿಗಳು, ಎಸ್ ಡಿ ಎಸ್ ಸಂಘ ಸಂಕೇಶ್ವರ್, ವೇದಿಕೆ ಮೇಲೆ V V Puranik Math, C I Sansuddi, L B Kyunda, Shrimati A S Nagoda, S B Hiremath ಇವರು ಆಸೀನರಾಗಿದ್ದರು. ಸನ್ಮಾನಕ್ಕೆ ಆಹ್ವಾನಿತರಾದಂತಹ ಗುರುವೃಂದ V R Kulkarni, D K Maraguddi, B A Karaguppi, A S Magdum, M H Patel, I G Patil, A R Killedar, S S Hiremath, S S Bidroli, Shrimati M K Alase, Shrimati V P Patil, P V Kiliketar, R V Khadakbhavi, B Y Kamble, R S Patil, S S Patil, D K Bhavimani ಮತ್ತು ಎಂ ಬಿ ಬಾಯಣ್ಣವರ್ ಇವರು ಆಗಮಿಸಿದ್ದರು. ಎಲ್ಲ ಗುರುವೃಂದಕ್ಕೆ ಸನ್ಮಾನಿಸಲಾಯಿತು. ಮೊದಲಿಗೆ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ, ಸ್ವಾಗತ ಗೀತೆ, ಪ್ರಾಸ್ತಾವಿಕ ಹಾಗೂ ಸ್ವಾಗತ ಭಾಷಣ, ಜ್ಯೋತಿ ಪ್ರಜ್ವಲನದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡಲಾಯಿತು. ಅಗಲಿದ್ದ ಗುರುವೃಂದಕ್ಕೆ ಮೌನಾಚರಣೆ, ಪೂಜ್ಯ ಶ್ರೀಗಳಿಗೆ ಹಾಗೂ ಗಣ್ಯರಿಗೆ ಸತ್ಕಾರ, ಗುರುವೃಂದದವರಿಗೆ ಸತ್ಕಾರ, ವಿದ್ಯಾರ್ಥಿಗಳಿಂದ ಅನಿಸಿಕೆ, ಗುರುಗಳಿಂದ ಅನಿಸಿಕೆ, ಸ್ವಾಮೀಜಿಗಳ ಆಶೀರ್ವಚನ, ವಂದನಾರ್ಪಣೆ, ಗ್ರೂಪ್ ಫೋಟೋ ಹಾಗೂ ಎಲ್ಲರಿಗೆ ಸ್ನೇಹ ಭೋಜನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮ ಅಂದ ಚಂದವಾಗಿ ಮತ್ತು ಅತಿ ದಕ್ಷತೆಯಿಂದ ಮತ್ತು ಸಿಸ್ಟಮೆಟಿಕ್ವಾಗಿ ಮತ್ತು ಯಶಸ್ವಿಯಾಗಿ ಗುರು ವಂದನಾ ಸಮಾರಂಭ ಜರುಗಿತು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಶುಭ ಶುಭ ಶುಭಾಶಯವನ್ನು ತಿಳಿಸುತ್ತಾ ಪ್ರಾರಂಭಿಸುತ್ತಿದ್ದೇವೆ. ಇವತ್ತಿನ ದಿನ ನಮ್ದು ಗುರುವಂದನಾ ಕಾರ್ಯಕ್ರಮ. ಗುರುಗಳ ಮಹತ್ವ ಏನು ಅಂತ ತಿಳಿಸುತ್ತಾ, ನಮ್ಮ ಭರತಖಂಡದಲ್ಲಿ ಗುರುವಿಗೆ ಯಾಕೆ ಇಷ್ಟೊಂದು ಮಹತ್ವ ಇದೆ, ಉತ್ತಮ ಸ್ಥಾನ ಇದೆ ಅಂತ ತಿಳಿಸಿಕೊಡ್ಲಿಕ್ಕೆ ನಾವೆಲ್ಲರೂ ಸೇರಿದ್ದೀವಿ.
ಚೋಳರ ಭಾವನೆಗಳ ಬಂಧ, ಹಳೆಯ ನೆನಪುಗಳ ಹೊಸ ಚಿಗುರಿನ ನಲ್ಮೆಯ ಬಂಧ, ರಂಗು ರಂಗಿನ ಕನಸವ ಬಿತ್ತಿದ ನೆನಪಿನ ಬಂಧ, ಸೋಲು ಗೆಲುವಿನ ಪಾಠವ ಕಲಿಸಿದ ಜೀವನ ಬಂಧ, ಜಾತಿ ಭೇದವ ಮೆಟ್ಟಿ ನಿಂತ ಸ್ನೇಹದ ಬಂಧ.
ಗುರು ಮತ್ತು ಗುರುಮಾತೆಯಂದರಿಗೆ ಆ, ನನ್ನ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಆ, ನನ್ನ ಭಾವನಾ ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಹಿಂದೆ ಅಂದು ನೀವೆಲ್ಲ ಇಲ್ಲಿ ಕುಳಿತಂತ ಈ ವಿದ್ಯಾರ್ಥಿಗಳಂತ ಏನ್ ಅನ್ಕೊಂಡಿದ್ರಿ, ನೀವೆಲ್ಲ ನೀವು ನಮ್ಮೆದುರು ಏನಿದ್ರಿ ಅಂತಂದ್ರೆ, ನನಗಿವತ್ತು ನಿಮ್ಮ ಚಿತ್ರಣ ಬರ್ತಾ ಇದೆ. ನಗು ಮೊಗದ ಮಂದಾರ ಪುಷ್ಪಗಳಾಗಿದ್ರಿ, ನವ ನವೋನ್ಮೇಷಶಾಲಿನಿ ಪ್ರತಿಭೆಗಳಾಗಿದ್ರಿ, ಪ್ರತಿಭಾ ಚಿಹ್ನಗಳಾಗಿದ್ರಿ. ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನೀವು ಮುಂದುವರೆದಂಥ ಮಂದಾರ ಪುಷ್ಪಗಳು, ಆಶಾ ದೀವಿಗೆಗಳು. ಇಪ್ಪತ್ತೆಂಟು.
ವರ್ಷಗಳ ಅಂತರದಲ್ಲಿಯೂ ಕೂಡ ನಮ್ಮ ಸಂಪರ್ಕವನ್ನ, ಸಂಪರ್ಕ ಬಾಂಧವ್ಯದ ಒಂದು ಬೆಸುಗೆಯ ಕೊಂಡಿಯನ್ನ ನೀವು ಕಳಿಸಿಕೊಳ್ಳಲಾರದೆ ಇವತ್ತು ನನಗೆ ಮಾತನಾಡಲಿಕ್ಕೆ ಕೂಡ ಆಗ್ತಾ ಇಲ್ಲ, ಅಷ್ಟು ಸಂತೋಷ ಆಗಿದೆ. ಕಂಠ ಬಿಗಿದಿದೆ, ಮಾತು ಮೌನವಾಗ್ತಾ ಇದೆ. ಆದರೂ ಒಂದು ಮಾತನ್ನ ನಾನು ನಿಮ್ಗೆ ಹೇಳಲೇಬೇಕು. ಹೆತ್ತವರಿಗೆ ಸದು ವಿನಯದ
ಸಂಸ್ಥೆಯ ವಿದ್ಯಾರ್ಥಿಗಳು ಮೂರು ದಶಕಗಳ ನಂತರ ಕೂಡ್ತಾ ಇದ್ದಿಲ್ಲ ಅನ್ನುವಂಥ ಮತ್ತು ಕೆಲವು ಹಳೆಯ ನಿಮ್ಮ ಗೆಳೆಯರನ್ನು ನೀವು ಯಾಕೆ ಭೇಟಿ ಆಗ್ತೀರಿ, ಆಗ ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದಂಥ ಗುರುಗಳನ್ನು ಕೂಡ ಗುರುಮಾತೆಯರನ್ನು ನೋಡುವಂಥ ಅವಕಾಶ ನನಗೂ ಲಭಿಸುತ್ತಿರುವುದರಿಂದ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಆಡಳಿತ ಮಂಡಳಿಯ ಪರವಾಗಿ ಮೊದಲಿಗೆ ನಿಮಗೆಲ್ಲ ಆ ಜಗದ್ಗುರು ದುರದುಂಡೀಶ್ವರ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ತಮ್ಮನ್ನು ಸದಾ ಸಂತೋಷವಾಗಿರಿಸಲಿ ಅಂತ ಪ್ರಾರ್ಥಿಸಿ, ಬಹಳ ಅದ್ಭುತವಾದಂತಹ ಪರಂಪರೆಯನ್ನು ಹೊಂದಿದೆ ನಮ್ಮ ದುರದುಂಡೀಶ್ವರ ಶಿಕ್ಷಣ ಸಂಸ್ಥೆ. ಎಸ್ ಜಿ ಹೊಸಮಠರಂತವ್ರು ನಾನು ಗೊತ್ತಿದ್ದಂಥವ್ರು, ಅದಕ್ಕಿಂತ ಪೂರ್ವದಲ್ಲಿ ಹೆಸರುಗಳು ಗೊತ್ತಿಲ್ಲ, ಆದ್ರೆ ಅವ್ರು ಹೇಳ ಹೆಸರು ಹೇಳಕ್ಕೆ ಬಹಳ ಸಮಯ ಸಮಯ ಅಭಾವ ಇರೋದ್ರಿಂದ.
ಕೂಡ ಮನೆಯೊಳಗ ಮಗ ಹುಟ್ಟಿದ್ರು ಅಥವಾ ಮಗ ಸತ್ತರು ಅಥವಾ ಸಮ ಮನೆಯೊಳಗೆ ಏನೇ ತೊಂದರೆ ಇದ್ರೂ ಕೂಡ ಅದನ್ನೆಲ್ಲ ಬದಿಗೊತ್ತಿ ನಿಮ್ಮಂತಹ ಮಕ್ಕಳ ಭವಿಷ್ಯಕ್ಕ ತಾವು ಮುನ್ನುಡಿ ಬರೀತಾರಲ್ಲ, ಇದಕ್ಕಿಂತ ದೇವರು ಇನ್ನೇನು ಬೇಕು ಹೇಳ್ರಿ ನೋಡೋಣ. ಈ ಕ್ಷಣಕ್ಕಾಗಿ ನಾವೆಲ್ಲ ಕಾತುರದಿಂದ ಕಾಯ್ತಿರ್ತೇವೆ. ಮೂರು ವರ್ಷಗಳ ಶ್ರಮ ಇವತ್ತು ನಿಮಗೆ ಪ್ರತಿಫಲವನ್ನ ಕೊಟ್ಟದ. ಕಂಡ ಗುರುಗಳಿಗೆ ನಮಸ್ಕಾರ ಮಾಡಿದ ಕೈಗಳು, ಮುಗಿದ ಬಾಗಿದ ಕೈಗಳು, ಮುಗಿದ ಕೈ ಬಾಗಿದ ತಲೆ ನಮ್ಮನ್ನೆಲ್ಲ ಸದಾಕಾಲ ಕಾಯ್ತಿರ್ತದೆ ಎಂಬತಕ್ಕಂಥ ಭರವಸೆಯೊಂದಿಗೆ ಇವತ್ತೆಲ್ಲ ವಿದ್ಯಾರ್ಥಿಗಳು ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತ ಆರು, ತೊಂಬತ್ತೇಳರ ವಿದ್ಯಾರ್ಥಿ ಬಳಗ ಇವತ್ತು ಗುರುಗಳನ್ನೆಲ್ಲ ಕರೆಸಿ ಅವರಿಗೆ ಸನ್ಮಾನ ಮಾಡಿ, ತಂದೆ ಗುರುವೇ ನಿನ್ನಿಂದ ನಾವು ಉದ್ಧಾರ ಆಗಿವಪ್ಪ, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವ ನರ ಅನ್ನೋದು ಬೇಡ ಪರಮಾತ್ಮನವ, ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುದೇವ ನಿನ್ನ ದಯ ಒಂದಿದ್ದರೆ ಸಾಕು, ಬೇಕಾದಂತ ಸಾಧನೆಯನ್ನ ಮಾಡಬಲ್ಲೆ ಅಂತಕ್ಕಂಥ ಆಶಯದೊಂದಿಗೆ ಗುರುಗಳ ವಂದನಾ ಕಾರ್ಯಕ್ರಮದಲ್ಲಿ ತಾವೆಲ್ಲ ತೊಡಕೊಂಡಿರಲ್ಲ. ಇದಕ್ಕಿಂತ ಬದುಕಿಗೆ ಇನ್ನೇನು ಬೇಕು ಹೇಳಿ ನೋಡೋಣ. ಸಾರ್ಥಕತೆ. ನಮ್ಮ ಕಣ್ಣಂಚಿನೊಳಗೆ ನೀರು ಬರ್ತಿರ್ತದ, ಕಂಠ ಬಿಗಿತದ, ಮಾತು ಮೌನ ಆಗ್ತದ, ಒಳಗೊಳಗೆ ಏನೇನೋ ಒಂದು ಕಸಿವಿಸಿಗೆ ಹೊಟ್ಟೆ ಕಡಿತಿರ್ತದ. ಏನಪ್ಪ ಇದು, ಅವತ್ತಿನ ಕಾಲಘಟ್ಟದೊಳಗ ಈ ಆವರಣದೊಳಗ ಈ ಪ್ರಾಂಗಣದೊಳಗ ಗಿಡಮಂಗೆ ಆಟ ಆಡಿದ್ದೇವೆ, ಲಗೋರಿ ಆಟ ಆಡಿದ್ದೇವೆ, ಮತ್ತೊಂದು ಮಗದೊಂದು ಆಟ ಆಡಿದ್ದೇವೆ, ಕ್ರಿಕೆಟ್ ಆಡೇವೆ, ಕಬಡ್ಡಿ ಆಡೇವೆ, ಅವನು ಇವ್ ಹೊಡೆದ, ಇವ ಅವ್ನು ಹೊಡೆದ, ಇವ ಅವ್ನು ಚುಟ್ಯಾನ, ಇವ್ ತಿರುಗಿಸ್ ಹೋದ, ಅವ್ನು ಕೊಂದ, ಏನೆಲ್ಲ ಮಾಡಿರ್ತೇವೆ. ಅವೆಲ್ಲ ಪ್ರಸಂಗಗಳು ಮತ್ತೆ ತಿರುಗಿ ನಮ್ಮ ಕ್ಲಾಸಿನ ಒಳಗೆ ಕುತ್ಕೊಂಡಾಗ ನೆನಪು ಬರ್ತದ. ಈ ಡೆಸ್ಕ್ ನಂದು, ಈ ಡೆಸ್ಕ್ ಮೇಲೆ ನನ್ನ ಹೆಸರು ಬರೆದಿದ್ದೆ, ಏನೆಲ್ಲವನ್ನ ಮಾಡಿರ್ತೇವೆ. ಕಾರಣ ಏನು ಅಂದ್ರೆ, ಅವತ್ತು ತೊಂಬತ್ತೇಳರ ಸಾಲಿನ ಮಧ್ಯದೊಳಗ ಈ ಗುರುಗಳು ನಿಮ್ಮ ಮುಂದೆ ಹೇಳಿದ್ರು ಏನಂತ, ನಿಮ್ಮನ್ನ ಅಪಮಾನ ಮಾಡಿದವರು, ನಿಮ್ಮನ್ನ ಅವಮಾನಿಸಿದವರು, ನಿಮಗೆ ನೋವನ್ನು ಉಂಟು ಮಾಡಿದವರಿಗೆ ಅಥವಾ ನಿಮ್ಮ ಶಿಕ್ಷಣಕ್ಕೆ ಯಾರಾದ್ರೂ ಹಣ ಕೊಡ್ಲಿಕ್ಕೆ ಹಿಂದೆ ಸರಿದವ್ರೆ ಈಗ ಉತ್ತರ ಕೊಡಬೇಡ್ರಿ, ಸಾಧನೆ ಆದ್ರೊಳಗೆ ಉತ್ತರ ಕೊಡ್ರಿ ಅಂತ ಹೇಳಿರ್ತಾರ. ಅವಾಗ ನೀವು ಹೂ ಅಂದಿರ್ತೀರಿ, ನೀವು ಹೇಳಿದನ್ನ ಕೇಳ್ತೇವೆ ಅಂದಿರ್ತೀರಿ. ಆದ್ರೆ ಈ ಸಮಯ ಬಂದದೆ, ಇವತ್ತು ಆ ಸಮಯ ನಿಮಗೆ ಬಂದು ಒದಗ್ಯದ. ಏನು ತೊಂಬತ್ತೇಳರ ಸಾಲಿನೊಳಗ ನಿಮಗೆ ಅಪಮಾನ ಮಾಡಿದವರು, ನಿಮಗೆ ನೋವನ್ನು ಉಂಟು ಮಾಡಿದವರು, ನಿಮ್ಮನ್ನ ಹೀಯಾಳಿಸಿದವರು, ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಹಣ ಕೊಡಲಾರದೆ ನಮ್ಮನ್ನ ದೂರ ತಳ್ಳಿ, ಏನೋ ಒಂದು ಸಹಾಯ ಇಲ್ಲದೆ ನಮ್ಮನ್ನ ದೂರ ತಳ್ಳಿದವರು ಅವತ್ತಿನ ಕಾಲಘಟ್ಟದೊಳಗ ಗೆಟ್ ಔಟ್ ಅಂದಿರ್ತಾರೆ. ನಿಮಗ ನಡಿ ಇಲ್ಲಿಂದ ಅಂತಂದಿರಬಹುದು, ಇಲ್ಲ ಅಂತ ಅನ್ನಲ್ಲ. ಗೆಟ್ ಔಟ್ ಅಂದ ವ್ಯಕ್ತಿಗಳಿಗೆ ಇವತ್ತು ತೊಂಬತ್ತೇಳರ ಸಾಲಿನ ವಿದ್ಯಾರ್ಥಿಗಳು ಉತ್ತರ ಕೊಡುವ ಕಾಲಘಟ್ಟ ಬಂದದ. ಏನು ಗೆಟ್ ಔಟ್ ಅನ್ನೋ ಮನೆ ಮುಂದೆ ನಿಮ್ದೆಲ್ಲರೂ ಒಂದು ಕಟ್ಔಟ್ ಇವತ್ತು ನಿರ್ಮಾಣ.